ಸೊ ಸರ್ ನಮಸ್ಕಾರ.
ನಮಸ್ತೆ.
ಸೊ ಈಗ ನಾವು ಕಾಕ್ರೋಚ್ ಅನ್ಬೇಕು, ಯಾ ಏನಂತ ಕರಿಬೇಕು ಒಂದು ಗೊತ್ತಾಗ್ತಿಲ್ಲ. ಸ್ಟೈಲ್ ನೋಡಿದ್ರೆ ಭಾಳ ಸಖತ್ ಸ್ಮಾರ್ಟಾಗಿ ಕಾಣ್ತಾರೆ.
ಇಲ್ಲ, ಅಂದರೆ ಅದೇ ಭೀಮಾಗೋಸ್ಕರನೇ ಕಟ್ ಮಾಡಿದ್ದು. ಗೊತ್ತಿಲ್ಲ, ಸ್ಮಾರ್ಟ್ ಆಗಬಾರ್ದು ವಿಲನ್ಗಳು, ಸ್ಮಾರ್ಟ್ ಆದರೆ ಕೆಲಸ ಕಮ್ಮಿ.
ಓಕೆ
ಬಟ್ ಈ ಪಾತ್ರ ಹಂಗಿದೆ. ಜಿಂಜರ್ ಭಯಂಕರ ಡೇಂಜರ್, ಆ ಥರದ್ದೊಂದು ಪಾತ್ರ ಮಾಡ್ತಿದ್ದೆ.
ಓಕೆ ಓಕೆ ಸೊ ವಿಜಯ್ ಸರ್ನ ನೋಡಬೇಕಾದ್ರೆ ಬಹಳಷ್ಟು ಜನಕ್ಕೆ ಹೊಸ ಕಲಾವಿದರುಗಳಿಗೆ ಅವಕಾಶ ಕೊಡ್ತಾ ಇದ್ದಾರೆ.
ಹಾಂ ಹ್ಞೂ ಹಾಂ ಹೌದು
ಸೊ ಸಲಗಾ ಮೂಲಕ ಆಗಿರ್ಬೋದು, ಸೊ ಈಗ ಭೀಮಾ, ಸೊ ಏನು ಅನ್ಸುತ್ತೆ ಅದ್ರ?
ಸರ್, ಖುಷಿ ಆಗುತ್ತೆ. ಈಗ ಸಲ್ಗಾ ಮಾಡಿದ್ರಲ್ಲಿ ಒಂದಷ್ಟು ಪಾತ್ರಧಾರಿಗಳು ಈಗ ಹೀರೋ ಆಗಿ ಮಾಡ್ತಿದ್ದಾರೆ, ಒಂದಷ್ಟು ಜನ ಇನ್ನೇನು ಹೀರೋ ಆಗ್ತಿದ್ದಾರೆ. ಆ ಥರದ್ದು ಒಂದಷ್ಟು ಪಾತ್ರಗಳು ಅವ್ರುಗಳ್ಗೆ ಲೈಫ್ ಆಯಿತು. ಇದರಲ್ಲಿ ಕಂಪ್ಲೀಟಾಗಿ ಹೊಸಬ್ರಿದ್ದಾರೆ. ಈಗ ಒಂದಿಬ್ಬರು ಮೂರು ಹಳಬ್ರು ಬಿಟ್ಟರೆ ಇನ್ನು ಮಿಕ್ಕಿದೆಲ್ಲ ಒಂದು ಮೂವತ್ತು ನಲ್ವತ್ತು ಹುಡುಗರವರೆಗೂ ವಿಜಯಣ್ಣ ಹೊಸಬ್ರು ತಂದು ಹಾಕಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ರಿಲೀಸ್ ಆದಮೇಲೆ ಅವ್ರಿಗೆಲ್ಲ ಲೈಫ್ ಗ್ಯಾರಂಟಿ ಆಗೇ ಆಗುತ್ತೆ.
ಓಕೆ, ಸುದಿ ಸುದಿ ಅವರು ಯಾವಾಗ ಹೀರೋ ಆಗಿ ಮಾಡ್ತಾರೆ? ಈ- ಈಗ ಲುಕ್ ನೋಡಾದ್ಮೇಲೆ ಇದು ನನ್ನ ಪರ್ಸನಲ್ ಡಿಸಿಷನ್.
ಇದೇ ವರ್ಷ ಕೆಲಸಗಳು ನಡೀತಿದೆ.
Okay
ಈಗ ಒಂದು ಮೂರು ಸಿನಿಮಾ ಹೀರೋ ಆಗಿ ಸೈನ್ ಮಾಡಿದ್ದೀನಿ. ಬಹುಶಃ ಈ ವರ್ಷದಲ್ಲೇ ಎಲ್ಲವೂ ಒಂದಾದ್ಮೇಲೆ ಒಂದು ಕೆಲಸ ಸ್ಟಾರ್ಟ್ ಮಾಡ್ತೀನಿ.
ಓಕೆ ವಿಜಯ್ ಸರ್ ಅವ್ರದ್ದು ಬರ್ತಡೇ ಇವತ್ತು.
ಹಾಂ,
ಸೊ ಒಂಥರ ಇದು ಒಂದು ಅವ್- ಹಬ್ಬ ಅಂತಲೇ ಹೇಳ್ಬೋದು.
ಹಬ್ಬ.
ಸೊ ಅವರ ದೇವರ ಸನ್ನಿಧಿಯಲ್ಲಿ ಬಂದು ಆಚರಿಸ್ಕೊಳ್ತಾ ಇರುವಂಥದ್ದು ಇದು ಬಹುಶಃ ಆ, ಬಹಳಷ್ಟು ಜನ ಕಮ್ಮಿ, ಅದರಲ್ಲೂ ಕಲಾವಿದರುಗಳು ಬಂದು ಇಲ್ಲಿ ಈ ಥರ ಆ, ಒಂದು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇರೋದು ನಿಮ್ಗೆ.
ಹಾಂ, ಖಂಡಿತ ಖಂಡಿತ ಸರ್. ಅಂದರೆ ನಾನು ನೋಡಿದ್ರಲ್ಲಿ ಎಲ್ರಿಗೂ ಅವ್ರವ್ರ ತಂದೆ ತಾಯಿ ತುಂಬ ಇಂಪಾರ್ಟೆಂಟ್. ಎಲ್ಲರೂ ಎಲ್ಲರೂ ಅವ್ರ ಅವ್ರ ತಂದೆ ತಾಯಿಗಳಿಗೆ ತುಂಬ ಗೌರವ ಕೊಡ್ತಾರೆ, ಪ್ರೀತಿ ಮಾಡೇ ಮಾಡ್ತಾರೆ. ನಾನು ನೋಡಿದ್ರಲ್ಲಿ ವಿಜಯಣ್ಣ ಆಧುನಿಕ ಶ್ರವಣಕುಮಾರ. Because ನಾವು ನೋಡಿದ್ದೀವಿ ಅವ್ರು ಹೇಗೆ ನೋಡ್ಕೋತಿದ್ರು ಅವ್ರ ತಂದೆ ತಾಯಿನ ಅಂತ. ಅದೇ ಈ ವರ್ಷ ಈ ಸಕ್ಸಸ್ಗೆ ಅವ್ರು ಇಲ್ಲ, ಸೊ ಅದಕ್ಕೆ ಅವರು ಅವ್ರು ಇಲ್ಲದೆ ಅದಾಗಬಾರ್ದು, ಅದು ಅವ್ರ ಜ ಅವ್ರಿರೋ ಕಡೆನೇ ಆಗಲಿ ಅಂತೇಳಿ ವಿಜಯಣ್ಣ ಇಲ್ಲಿ ಅದನ್ನು ಏರ್ಪಡಿಸಿದ್ದಾರೆ.
ಓಕೆ, ಸೊ ಕಾಕ್ರೋಚ್ ಆದ ನಂತರ ಕಾಕ್ರೋಚ್ ಆದ ನಂತರ ಸೊ ಜಿಂಜರ್ನ ಕಾಕ್ರೋಚ್ ಅವ್ರನ್ನ ಮರೆತು ಇನ್ಮೇಲೆ ಜಿಂಜರ್ ಹೆಸರು ಹೆಸರುವಾಸಿ ಆಗುತ್ತಾ ಏನು?
ಹಾಂ ಯಾ ಅಂದರೆ ಅದೇ ಅದಾದಮೇಲೆ ಸಾವಿತ್ರಿ ಅಂತ ಒಂದು ಪಾತ್ರ ಮಾಡಿದೆ, ಅದು ಆಯಿತು, ಎಲ್ಲ ಜನಕ್ಕೂ ರೀಚ್ ಆಯಿತು.
ಹೌದು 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 ಹೌದು.
ಈ ಸರಿ ಶುಂಠಿ ಎಂಟರ್ಟೈನ್ಮೆಂಟ್ ಗ್ಯಾರಂಟಿ.
ಓಕೆ, ಡೈಲಾಗ್ ಮೇಲೆ ಡೈಲಾಗ್ ಇಲ್ಲೇ ಬರ್ತಾ ಇದೆ. ಇನ್ನು ಸಿನಿಮಾದಲ್ಲಿ ಬಹಳಷ್ಟು ಕುತೂಹಲ ಇದೆ.
ಸಿಕ್ಕಾಪಟ್ಟೆ ಚೆನ್ನಾಗಿದೆ ಸಿನಿಮಾದಲ್ಲಿ. ಮಾಸ್ತಿ ಸರ್ ಬರೆದಿರೋದು. ಮಾಸ್ತಿ ಸರ್ ಯಾವತ್ತೇ ಬರೆದ್ರು ಅದು ನಾನು ಪಾತ್ರ ಮಾಡಿದಾಗ ಎಲ್ಲವೂ ಗೆದ್ದಿದೆ. ಅದು ಮಾಸ್ತಿ ಸರ್ ಶಕ್ತಿ. ಅವ್ರು ಬರೆದಿರೋದ್ರನ್ನ ನಾನು ಆ್ಯಕ್ಟ್ ಮಾಡಿದ್ದೀನಿ ಅಷ್ಟೆ.
ಓಕೆ, ಮಾಸ್ತಿ ಸರ್ಗೂ ಕೂಡ ಇದೊಂದು ಒಂದು ಒಳ್ಳೆ ವೇದಿಕೆ ಸಿಕ್ತು ಅಂತ ಆ, ಅನ್ಸುತ್ತೆ.
ಹಾಂ,
ಯಾಕಂತ ಯಾಕಂದ್ರೆ ಈಗ ಅವರು ದರ್ಶನ್ ಸರ್ ಅವರ ಜೊತೆಗೆ ಡಿ ಫಿಫ್ಟಿ ಸಿಕ್ಸ್ ಕೂಡ ಆ, ಮಾಡ್ತಿರುವಂಥದ್ದು.
ಕರೆಕ್ಟ್, ಹೌದು
ಈ- ಈ ಒಂದು ತಂಡದಿಂದ ಬಹಳಷ್ಟು ಜನರಿಗೆ ಕ- ಕಲಾವಿದರುಗಳಿಗೆ ಒಂದೊಂದು ಒಳ್ಳೊಳ್ಳೆ ಒಂದು ಹಂತ ಸಿಕ್ಕಿದೆ.
ಸರ್. ಹಾಂ
ಸೊ ಆ ಒಂದು ಗುರಿ ಮುಟ್ಟುವಂತಹ ಒಂದು ಸಮಯಗಳು ಈ ತಂಡ.
ಸರ್, ಖಂಡಿತ. ಅಂದರೆ ಈಗ ನಾವು ಸಲ್ಗ ಮಾಡುವಾಗಲೂ ಅಷ್ಟೇ, ವಿಜಯಣ್ಣನ ಪೇಷನ್ಸೇ ಬೇರೆ. ಆ್ಯಸ್ ಎ ಡೈರೆಕ್ಟರ್ ಆಗಿ ಅವ್ರ ತಾಳ್ಮೆನೇ ಬೇರೆ. ಈಗ ಯೂಶ್ವಲ್ ಆಗಿ ನಾವು ಹೊಸಬ್ರು ಯಾರು ಆರ್ಟಿಸ್ಟ್ಗಳನ್ನ ಹಾಕಿದಾಗ ಏನು ಮಾಡ್ತೀವಿ, ಡಬ್ಬಿಂಗಲ್ಲಿ ತುಂಬ ಟೈಮ್ ವೇಸ್ಟ್ ಆಗುತ್ತೆ, ತುಂಬ ಟೈಮ್ ತಿಂತಾರೆ, ಸ್ಟುಡಿಯೋ ರೆಂಟು ಇದೆಲ್ಲ ಇದಾಗುತ್ತೆ ಅಂತೇಳಿ ಡಬ್ಬಿಂಗ್ ಆರ್ಟಿಸ್ಟ್ಗಳ ಕೈಯಲ್ಲಿ ಡಬ್ ಮಾಡಿಸ್ಬಿಡ್ತೀವಿ. ಬಟ್ ವಿಜಯಣ್ಣ ಹಂಗಲ್ಲ, ವಾರಾನ್ಗಟ್ಲೆ ಟೈಮ್ ತೊಗೊಂಡ್ರು ಯಾವ ಆರ್ಟಿಸ್ಟ್ಗೂ ಬೇರೆ ಡಬ್ಬಿಂಗ್ ಆರ್ಟಿಸ್ಟ್ ಕೈಲಿ ಮಾಡಿಸಲ್ಲ. ಯಾವ ಅವ್ರು ಬಿಡಲ್ಲ.
ಓಕೆ
ಅದು ಎಷ್ಟೇ ದಿನ ಆಗಲಿ, ಅದ್ರ ಎಷ್ಟೇ ಖರ್ಚು ಬರಲಿ, ಅದೇ ಹುಡುಗರು ಮಾಡಬೇಕು, ಅದು ಅವ್ರಿಗೆ ಸಲ್ಲಬೇಕು ಅಂತೇಳಿ ಆ ತಾಳ್ಮೆಯಿಂದ ಕೆಲಸ ಮಾಡಿಸ್ತಾರೆ.
ಓಕೆ, ತುಂಬ ಚಳಿ ಆಗ್ತಾ ಇದೆ. ನನ್ನ ಕೊನೆ ಕೊನೆ ಪ್ರಶ್ನೆ. ಸೊ ಪ್ರತಿ ಸಿನಿಮಾದಲ್ಲೂ ಒಂದೊಂದು ಪೆಕ್ಯುಲರ್ ಡೈಲಾಗು, ಅದು ನಿಮ್ಮದು ಫಿಕ್ಸ್. ಸೊ ಈ ಸತಿ ಶುಂಠಿ ಅವ್ರದ್ದು ಏನಿದೆ?
ಅಂದರೆ ಸಿಕ್ಕಾಪಟ್ಟೆ ಇದೆ ಇದರಲ್ಲಿ. ಈಗ ನಾನು ಏನು ಬಿಟ್ಕೊಡಂಗಿಲ್ಲ, But ಮಜಾ ಇದೆ.
Okay.
ಆ, ಸಲ್ಗಾಗಿಂತ ಎರಡರಷ್ಟು ಮಜಾ ಇದೆ. Because ಸಲ್ಗಕ್ಕಿಂತ ಇದ್ರ ಮೇಲೆ ನಿರೀಕ್ಷೆ ತುಂಬ ಜಾಸ್ತಿ ಇದೆ. ಹಂಗಾಗಿ ಎಲ್ಲರೂ ಕೆಲಸ ಇದ್ರಲ್ಲಿ ತುಂಬ ಜಾಸ್ತಿ ಮಾಡ್ತಿದ್ದೀವಿ. ಸಲ್ಗಾಗಿಂತ ಎಫರ್ಟ್ ಜಾಸ್ತಿ ಆಗ್ತಿದ್ದೀವಿ. ಅದ್ಭುತವಾದ ಡೈಲಾಗ್ಗಳಿದೆ, ಬಟ್ ನಾನು ಈಗ ಸದ್ಯ ಕೇಳೋಂಗಿಲ್ಲ.
Okay okay thank you so much. And ನಿಮ್ಮ ಒಂದು ಆ, ನಿಮ್ಮ ಕಲೆ ಏನಿದೆ ಭಾಳಷ್ಟು ಇನ್ನೂ ಚಿ ಕನ್ನಡ ಚಿತ್ರರಂಗದಲ್ಲಿ ಭಾಳಷ್ಟು ನಿಮ್ಮದೇ ಆದಂಥ ಛಾಪು ಮೂಡಿಸಿ ಆ್ಯಂಡ್ ಭಾಳಷ್ಟು ಬ್ಯುಸಿ ಆಗಲಿ ಅಂತಂದು ನಮ್ಮ ಪ್ರತಿಧ್ವನಿ ಕಡೆಯಿಂದ ಆಶಿಸ್ತಾ ಇದ್ದೀವಿ.
Thank you,
ಒಳ್ಳೆಯದಾಗಲಿ.
thank you.